Hello everyone, welcome back to my cooking vlog. ಇವಾಗ ಒಂದು ವಾರದಿಂದ ಎಷ್ಟು ಚಳಿ ಹಾಗೆ ಮೋಡ ಇತ್ತೋ ಅಷ್ಟೇ ಜಾಸ್ತಿ ಬಿಸಿಲಾಗಿದೆ. ಇಷ್ಟು ಬಿಸಿಲಿದ್ದಾಗ ಮಧ್ಯಾಹ್ನದ ಊಟಕ್ಕೆ ರಸಂ ಚೆನ್ನಾಗಿರುತ್ತೆ, ಇಲ್ಲ ತಿಳಿಸಾರು ಆ ರೀತಿದ್ದು ಚೆನ್ನಾಗಿರುತ್ತೆ. ಮಸಾಲೆ ಹಾಕಿದ ಸಾಂಬಾರು ಅಂತೂ ಇಷ್ಟನೇ ಆಗೋದಿಲ್ಲ ನನಗಂತೂ. ಸೊ ಹಾಗಾಗಿ ಬೆಳಗ್ಗೆ ಮಾಡಿದ ಕುರ್ಮಾನೂ ಮಿಕ್ಕಿತ್ತು, ಮತ್ತು ರಸಮ್ಮು ಸಾಂಬಾರು ಆ ರೀತಿ ಎಲ್ಲ ಮಾಡೋಕ್ಕೆ ಹೋದರೆ ಕುರ್ಮಾನೂ ವೇಸ್ಟ್ ಆಗುತ್ತೆ. ಸಿಂಪಲಾಗಿ ಮೊಸರನ್ನ ಜೊತೆಗೆ ಮೊಸರನ್ನಕ್ಕೆ ಕಾಂಬಿನೇಷನ್ ಆಗಿ ಪೊಟ್ಯಾಟೊ ಫ್ರೈ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ನಾನು ಅಕ್ಕಿ ತೊಳೆದಿಟ್ಕೋತಾ ಇದ್ದೀನಿ. ಇದು ಬಂದು ರಾಜಮುಡಿ ರೈಸು. ಮೊಸರನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ನಾರ್ಮಲ್ ಸಾಂಬಾರನ್ನಕ್ಕೂ ಚೆನ್ನಾಗಿರುತ್ತೆ. ಮೊಸರನ್ನಕ್ಕೆ ಮಾಡ್ತಾ ಇರೋದ್ರಿಂದ ಅನ್ನ ಸ್ವಲ್ಪ ಸಾಫ್ಟಾಗಿ ಬೇಯಬೇಕಲ್ವ, ಹಾಗಾಗಿ ನಾನು ಕುಕ್ಕರ್ನಲ್ಲೇ ಹಾಕಿ 2 ಕಪ್ ಆಗುವಷ್ಟು ನೀರನ್ನು ಸೇರಿಸಿ ಬೇಯಿಸ್ಕೊತಾ ಇದ್ದೀನಿ. ಅದರ್ವೈಸ್ ಬರೀ ಸಾಂಬಾರನ್ನಕ್ಕೆ ಮಾಡೋದಾದರೆ ನಾನು ಇದನ್ನು ಬಸ್ದು ಅನ್ನ ಮಾಡ್ಕೋತಾರೆ ನೋಡಿ, ಆ ರೀತಿ ಮಾಡ್ತೀನಿ. ಆವಾಗ ಉದ್ರುದ್ರಾಗಿ ಬರುತ್ತೆ ಇದು. ಇದು ಒಂದು ವಿಸಲ್ ಕೂಗೋ ಅಷ್ಟರಲ್ಲಿ ಈ ಕಡೆ ಪೊಟ್ಯಾಟೊ ಫ್ರೈಗೆ ನಾನು ಒಂದು ಅರ್ಧ ಕೆಜಿ ಆಗುವಷ್ಟು ಪೊಟ್ಯಾಟೊ ತೊಗೊಂಡಿದ್ದೀನಿ. ಆಲೂಗೆಡ್ಡೆ, ಮೀಡಿಯಮ್ ಸೈಜ್ ಆಲೂಗೆಡ್ಡೆ. ಇದನ್ನು ನೀಟಾಗಿ ನೀರಿನಲ್ಲಿ ವಾಶ್ ಮಾಡಿ ಸಿಪ್ಪೆ ಎಲ್ಲ ತೆಗೆದಿಟ್ಕೋತಾ ಇದ್ದೀನಿ. ಆಲೂಗೆಡ್ಡೆ ಸಿಪ್ಪೆನಲ್ಲಿ ಯಾವುದೇ ಮಣ್ಣಿನಂಶ ಇಲ್ಲ ಅಂದ್ರೂ ನನಗೆ ಜಸ್ಟ್ ಹಾಗೆ ತೊಳೆದು ಸಿಪ್ಪೆ ಸಮೇತ ಆಲೂಗೆಡ್ಡೆ ಯೂಸ್ ಮಾಡೋದೇ ಇಲ್ಲ ನಾನು. ಯಾವಾಗಲೂ ಸಿಪ್ಪೆನ ರಿಮೂವ್ ಮಾಡೇ ಗೊಜ್ಜು, ಪಲ್ಯ, ಸಾಂಬಾರು ಎಲ್ಲದಕ್ಕೂ ಯೂಸ್ ಮಾಡೋದು. ಹಾಗೆಯೇ ಇಲ್ಲಿ ತೊಳೆದಿಟ್ಕೊಂಡಿದ್ದಂಥ ಆಲೂಗೆಡ್ಡೆನ ಈ ರೀತಿ ದಪ್ಪ ದಪ್ಪದಾಗಿ ಸ್ಲೈಸ್ ಮಾಡಿ ಇಟ್ಕೋತಾ ಇದ್ದೀನಿ. ಇದನ್ನು ನಾನು ಈ ರೀತಿ ವೆಜಿಟೇಬಲ್ ಕಟ್ಟರ್ ಬರುತ್ತೆ ನೋಡಿ, ಅದರಲ್ಲಿ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೋತೀನಿ. ಒಂದೇ ಸೈಜ್ನಲ್ಲಿ ಫಟಾಫಟ್ ಅಂತ ಬೇಗ ಎರಡೇ ಎರಡು ನಿಮಿಷದಲ್ಲಿ ಕಟ್ಟಾಗಿಬಿಡುತ್ತೆ. ಇದರಲ್ಲಿ ತುಂಬ ಚೆನ್ನಾಗಿದೆ ಆ್ಯಂಡ್ ಫಾಸ್ಟಾಗೂ ಸಹ ಕೆಲಸ ಮಾಡ್ಬೋದು ಈ ರೀತಿ ಇದರಲ್ಲಿ ವೆಜಿಟೇಬಲ್ ಚಾಪ್ ಮಾಡೋದ್ರಿಂದ. ಜಾಸ್ತಿ ಯೂಸ್ ಮಾಡೋದಿಲ್ಲ ನಾನು, ಬರೀ ಆಲೂಗೆಡ್ಡೆ ಈ ರೀತಿ ಜಾಸ್ತಿ ಜಾಸ್ತಿ ಒಂದೇ ತರಕಾರಿನ ಯೂಸ್ ಮಾಡಿ ಪಲ್ಯ ಮಾಡ್ತಾ ಇರ್ತೀನಿ ನೋಡಿ, ಆವಾಗ ಮಾತ್ರ ಈ ವೆಜಿಟೇಬಲ್ ಕಟರ್ನ ಯೂಸ್ ಮಾಡೋದು. ಒಂದೇ ಸೈಜಲ್ಲಿ ಬರುತ್ತೆ, ಹಾಗೆ ಆಲೂಗೆಡ್ಡೆ ಸ್ವಲ್ಪ ಸಾಫ್ಟಾಗೇ ಇರುತ್ತಲ್ವ, ಬಹಳ ಬೇಗನೆ ಕ್ವಿಕ್ಕಾಗಿ ಕ್ಯೂಬ್ಸ್ ಆಗಿ ಕಟ್ ಮಾಡಿಬಿಡ್ಬೋದು. ಇವಾಗ ಫಸ್ಟಿಗೆ ಪೊಟ್ಯಾಟೊ ಫ್ರೈ ಮಾಡ್ಕೊಳ್ಳೋಣ. ಪೊಟ್ಯಾಟೊ ಫ್ರೈಗೆ ನಾನಿಲ್ಲಿ ಒಂದು ನಾನ್ ಸ್ಟಿಕ್ ಪ್ಯಾನ್ನ ಇಟ್ಟಿದ್ದೀನಿ, ಎಣ್ಣೆ ಹಾಕಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಈ ಕಡೆ ಒಂದು ವಿಸಲ್ ಅನ್ನನೂ ಸಹ ಬೆಂದಿದೆ. ಮೊಸರನ್ನಕ್ಕೆ ಯಾವಾಗಲೂ ಅನ್ನ ಸ್ವಲ್ಪ ಕೂಲಾಗಿರಬೇಕು, ಸೊ ಹಾಗಾಗಿ ಕುಕ್ಕರ್ ಲಿಡ್ನ ಓಪನ್ ಮಾಡಿ ಇಡ್ತಾ ಇದ್ದೀನಿ, ಸ್ವಲ್ಪ ತಣ್ಣಗಾಗಲಿ. ಈ ಕಡೆ ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ ಒಂದು ಅರ್ಧ ಚಮಚ ಆಗೋಷ್ಟು ಜೀರಿಗೆ ಸೇರಿಸಿ ಇದಕ್ಕೆ ಡೈರೆಕ್ಟಾಗಿ ಕ್ಯೂಬ್ಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಆಲೂಗೆಡ್ಡೆ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನು ಮೊದಲಿಗೆ ಹಾಕ್ಕೊಳ್ಳೋದ್ರಿಂದ ಬಹಳ ಬೇಗನೆ ಸಾಫ್ಟ್ ಆಗುತ್ತೆ, ಹಾಗಾಗಿ ಉಪ್ಪನ್ನು ಇಲ್ಲಿ ಮೊದಲೇ ಸೇರಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್, ಬಹಳ ಬೇಗ ಆಗಿಬಿಡುತ್ತೆ. ಏನು ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಏನೂ ಬೇಕಾಗೋದಿಲ್ಲ ಇದಕ್ಕೆ, ಫಟಾಫಟ್ ಅಂತ ಆಗುತ್ತೆ. ಹೈ ಫ್ಲೇಮ್ನಲ್ಲಿ ಒಂದು 4ರಿಂದ 5 ನಿಮಿಷ ಓಪನ್ ಲಿಡ್ನಲ್ಲೇ ಬೇಯಿಸ್ಕೊಳ್ಳಿ. ಆ ಕಡೆ ಅದು ಓಪನ್ ಲಿಡ್ನಲ್ಲಿ ಒಂದು 4ರಿಂದ 5 ನಿಮಿಷ ಫ್ರೈ ಆಗುವಷ್ಟರಲ್ಲಿ ಈ ಕಡೆ ಮೊಸರನ್ನಕ್ಕೆ ಏನೇನು ಬೇಕೋ ಎಲ್ಲವೂ ಸಹ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ಇವತ್ತು ಮೊಸರನ್ನಕ್ಕೆ ದಾಳಿಂಬೆ ಹಾಕ್ತಾಯಿದ್ದೀನಿ. ದ್ರಾಕ್ಷಿ ಇದ್ದರೆ ದ್ರಾಕ್ಷಿನೂ ಹಾಕ್ಕೊಳ್ಳಿ, ಹಸಿರು ದ್ರಾಕ್ಷಿ. ನಮ್ಮ ಮನೆಯಲ್ಲಿ ದಾಳಿಂಬೆ ಮಾತ್ರ ಇತ್ತು, ಸೊ ಹಾಗಾಗಿ ನಾನು ದಾಳಿಂಬೆ ಪೂರ್ತಿ ಬಿಡಿಸಿಡ್ತಾ ಇದ್ದೀನಿ. ಹಾಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಏನೇನು ಬೇಕೋ ಎಲ್ಲನೂ ಕಟ್ ಮಾಡಿ ಇಟ್ಕೊಳ್ಳಿ. ಆಲೂಗೆಡ್ಡೆ ನೋಡಿ ಒಂದು 4 ನಿಮಿಷ ಹೈ ಫ್ಲೇಮ್ನಲ್ಲಿ ಓಪನ್ ಲಿಡ್ನಲ್ಲಿ ಬೇಯಿಸಿದ ನಂತರ ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ಒಂದು 3ರಿಂದ 4 ನಿಮಿಷ ಅಥವಾ ಅದು ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಆಲೂಗೆಡ್ಡೆನೂ ಸಹ ಗೋಲ್ಡನ್ ಬ್ರೌನ್ ಆಗಿ ಕ್ರಿಸ್ಪಾಗಿ ಫ್ರೈ ಆಗಿದೆ. ಇಷ್ಟು ಫ್ರೈ ಆಗೋಕ್ಕೆ ಸುಮಾರು ಒಂದು 7ರಿಂದ 8 ನಿಮಿಷನಾದರೂ ತಗೊಳುತ್ತೆ ಮೀಡಿಯಮ್ ಫ್ಲೇಮ್ನಲ್ಲಿ. ಅಷ್ಟೊಂದೆಲ್ಲ ಟೈಮ್ ಇಲ್ಲ ಅನ್ನೋರು ಒಂದು ಅರ್ಧ ಭಾಗ ಆಗುವಷ್ಟು ಆಲೂಗೆಡ್ಡೆನ ಬೇಯಿಸ್ಕೊಂಡು ಆನಂತರ ಬೇಕಾದ್ರೆ ನೀವು ಮಿಕ್ಕಿದ ಪ್ರೊಸೀಜರ್ನ ಮಾಡ್ಕೋಬೋದು. ಬಟ್ ಈ ರೀತಿ ಎಣ್ಣೆನಲ್ಲೇ ಡೈರೆಕ್ಟಾಗಿ ಹಾಕಿ ಫ್ರೈ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಒಂದು ಸ್ವಲ್ಪ ಖಾರದ ಪುಡಿ, ಅರಿಶಿನ ಪುಡಿ, ಹಾಗೆ ಗರಂ ಮಸಾಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಎಲೆಗಳನ್ನ ಈ ರೀತಿ ಪೀಸ್ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಖಾರ ಪುಡಿ ಎಲ್ಲ ಹಾಕಿದ ನಂತರ ಜಾಸ್ತಿ ಹೊತ್ತು ಫ್ರೈ ಮಾಡ್ಲಿಕ್ಕೆ ಹೋಗಬಾರ್ದು, ಘಾಟಾಗ್ಬಿಡುತ್ತೆ. ಹಾಗೆ ಖಾರದ ಪುಡಿ ಎಲ್ಲ ಸೀದೋದಂಗಾದರೆ ಅಷ್ಟು ಟೇಸ್ಟನ್ನು ಸಹ ಚೆನ್ನಾಗಿರಲ್ಲ. ಅದು ಆಲೂಗೆಡ್ಡೆಗೆಲ್ಲ ಮಿಕ್ಸ್ ಆಗೋವರೆಗೆ ನಾವು ಚೆನ್ನಾಗಿ ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೋತಾ ಇರಬೇಕು ಅಷ್ಟೇ. ನೋಡಿ, ಇಲ್ಲಿ ಫ್ಲೇಮ್ ಮೀಡಿಯಮ್ ಆಗೇ ಇದೆ. ಹಾಗೆ ಒಂದಕ್ಕೊಂದು ಆಲೂಗೆಡ್ಡೆ ಎಲ್ಲ ಏನೇನು ಅಂಟ್ಕೊಂಡಿತ್ತಲ್ಲ ಅದೆಲ್ಲ ಬಿಡಿಬಿಡಿಯಾಗಿ ಚೆನ್ನಾಗಾಗಿದೆ. ಅದು ಕ್ರಿಸ್ಪ್ ಆಗ್ತಾ ಇದ್ದ ಹಾಗೆ ಬಿಡಿಬಿಡಿಯಾಗಿ ಚೆನ್ನಾಗಾಗುತ್ತೆ. ಇಷ್ಟೇ ಆಲೂ ಫ್ರೈ ಮುಗ್ದೋಯ್ತು. ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಆಲೂಗೆಡ್ಡೆ ಅಂದರೆ ಸಾಮಾನ್ಯ ಯಾರಿಗೆ ಇಷ್ಟ ಆಗೋದಿಲ್ಲ ಹೇಳಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಆಲೂಗೆಡ್ಡೆನೂ ನೋಡಿ ಚೆನ್ನಾಗಿ ಸಾಫ್ಟಾಗಿನೂ ಬೆಂದಿದೆ, ಹಾಗೆ ಮೇಲ್ಗಡೆ ಕ್ರಿಸ್ಪಾಗಿನೂ ಇದೆ. ಸೊ ಆಲೂ ಫ್ರೈ ರೆಡಿ ಆಯಿತು. ಈ ಕಡೆ ರೈಸ್ ಓಪನ್ ಆಗಿ ಇಟ್ಟಿದ್ನಲ್ಲ ಕುಕ್ಕರ್ನಲ್ಲಿ, ಅದು ಸ್ವಲ್ಪ ತಣ್ಣಗೆ ಆಗೇನೇ ಇರಲಿಲ್ಲ. ಸೊ ಹಾಗಾಗಿ ಬೇರೆ ಪಾತ್ರೆಗೇ ಟ್ರಾನ್ಸ್ಫರ್ ಮಾಡೋಣ ಅಂತ ಬೇರೆ ಪಾತ್ರೆಗೆ ಹಾಕ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ಮೊಸರನ್ನಕ್ಕೆ ನಾನು ಯಾವಾಗಲೂ ಸ್ವಲ್ಪ ಹಾಲನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ಎಷ್ಟೇ ಸಿಹಿಯಾಗಿದ್ರೂ ಮೊಸರನ್ನಕ್ಕೆ ಸ್ವಲ್ಪ ಹಾಲು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಬಿಸಿ ಬಿಸಿಯಾಗಿರುವಂಥ ಅನ್ನಕ್ಕೆ ಮೊಸರು ಹಾಕಿದ್ರೆ ಒಡೊಡಕ್ಲೆ ಥರ ಆಗಿಬಿಡುತ್ತೆ. ಅದು ತಣ್ಣಗಾದ ನಂತರ ಲಾಸ್ಟಲ್ಲಿ ಮೊಸರು ಹಾಕೋಣ ಅಂತ ಹಾಲು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದಂಥ ಈರುಳ್ಳಿ ಒಂದು, ಹಾಗೆಯೇ ಇಲ್ಲಿ ಒಂದು ಅರ್ಧ ಹಿಡಿ ಆಗುವಷ್ಟು ದ್ರಾಕ್ಷಿ, ಒಣ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಒಣ ದ್ರಾಕ್ಷಿ ನೀವು ಯಾವತ್ತು ಮೊಸರನ್ನಕ್ಕೆ ಹಾಕಿಲ್ಲ, ಟ್ರೈ ಮಾಡಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ. ಆ ಮೊಸರಲ್ಲಿ ನೆಂದಾಗ ದ್ರಾಕ್ಷಿ ಎಲ್ಲ ಸಾಫ್ಟಾಗಿ ಇರುತ್ತಲ್ಲ, ತಿನ್ನಲಿಕ್ಕೆ ಬಹಳ ಟೇಸ್ಟಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಬಿಡಿಸಿಟ್ಕೊಂಡಿದ್ದಂಥ ದಾಳಿಂಬೆ ಎಷ್ಟು ಬೇಕಾದರೂ ಸಹ ಹಾಕೋಬೋದು. ಇವಾಗ ಫೈನಲ್ ಆಗಿ ಮೊಸರನ್ನಕ್ಕೆ ಒಂದು ಒಗ್ಗರಣೆನ ಪ್ರಿಪೇರ್ ಮಾಡ್ಕೋಬೇಕು. ಒಗ್ಗರಣೆಗೆ ಒಂದು ಸಣ್ಣ ಬಾಣಲಿ ಇಟ್ಟಿದ್ದೀನಿ. ಇದಕ್ಕೆ ಒಂದೇ ಒಂದು ಸ್ಪೂನ್ ಎಣ್ಣೆ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಮೊದಲಿಗೆ ಚಿಟ್ಕುಟ್ಟಿರ್ತಿದ್ದ ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದದ್ದು, ಹಾಗೆಯೇ ಸ್ವಲ್ಪ ಕರಿಬೇವಿನ ಎಲೆ.
ಹಸಿಮೆಣಸಿನ್ಕಾಯಿನ ನಾನು ಈ ರೀತಿ ಒಗ್ಗರಣೆಗೆ ಹಾಕಿ ಫ್ರೈ ಮಾಡಿ ಹಾಕ್ತೀನಿ, ಏಕೆಂದರೆ ಖಾರ ಕಡಿಮೆ ಬರುತ್ತೆ ಆವಾಗ ಹಸಿರು ಮೆಣಸಿನ್ಕಾಯಿದು. ಹಾಗಾಗಿ ಸ್ವಲ್ಪ ಫ್ರೈ ಆಗ್ತಾ ಇದ್ದ ಹಾಗೆ ಕೊನೆಯದಾಗಿ ಇದಕ್ಕೆ ಗೋಡಂಬಿ ಸೇರಿಸ್ತಾ ಇದ್ದೀನಿ, ಒಂದು ಅರ್ಧ ಹಿಡಿ ಆಗುವಷ್ಟು. ಗೋಡಂಬಿ ಹಾಕಿದ ನಂತರ ಪೂರ್ತಿ ಲೋ ಫ್ಲೇಮ್ ಮಾಡಿಬಿಟ್ಟು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಮೊಸರನ್ನಕ್ಕೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಎಲ್ಲ ಜಾಸ್ತಿ ಹಾಕೋದು ಆ ರೀತಿ ಎಲ್ಲ ಮಾಡಬಾರ್ದು. ಕಡಿಮೆ ಎಣ್ಣೆಯಲ್ಲೇ ಇವೆಲ್ಲ ಪದಾರ್ಥಗಳನ್ನೂ ಫ್ರೈ ಮಾಡಿ ಸ್ವಲ್ಪ ಎಲ್ಲನೂ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಂಡಿದ ನಂತರ ಈ ರೀತಿ ಏನು ಅನ್ನಕ್ಕೆ ನಾನು ಈರುಳ್ಳಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ಮಾಡೋ ಅಷ್ಟರಲ್ಲೂ ಸಹ ಅನ್ನ ಸ್ವಲ್ಪ ಕೂಲ್ ಡೌನ್ ಆಗಿತ್ತು. ಹಾಗಾಗಿ ಕೊನೆಯದಲ್ಲಿ ಇವಾಗ ಮೊಸರು ಆ್ಯಡ್ ಮಾಡ್ತಾಯಿದ್ದೀನಿ. ಮೊಸರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೋಬೋದು. ನನಗೆ ಸ್ವಲ್ಪ ಮೊಸರನ್ನ ತೆಳುವಾಗಿ ತಿನ್ನಲಿಕ್ಕೆ ಇಷ್ಟ, ಹಾಗಾಗಿ ನಾನು ಸ್ವಲ್ಪ ಮೊಸರನ್ನ ಜಾಸ್ತಿ ಹಾಕ್ತಾಯಿದ್ದೀನಿ. ಕೆಲವ್ರಿಗೆ ಗಟ್ಟಿಯಾಗಿ ಕಲಿಸ್ಕೊತಾರೆ, ಸೊ ಹಾಗಾಗಿ ನಿಮ್ಮ ಅನುಕೂಲಕ್ಕೆ ಹೇಗೆ ಇಷ್ಟನೋ ಆ ರೀತಿ ನೀವು ಮಿಕ್ಸ್ ಮಾಡಿ ಇಟ್ಕೋಬಹುದು. ನೀವೇನಾದರೂ ಮಧ್ಯಾಹ್ನಕ್ಕೆ ಲಂಚ್ ಬಾಕ್ಸ್ಗೆಲ್ಲ ಮೊಸರನ್ನ ಪ್ಯಾಕ್ ಮಾಡ್ತಾ ಇದ್ದೀರಾ ಅಂದರೆ ಅರ್ಧ ಹಾಲು ಅರ್ಧ ಮೊಸರನ್ನ ಹಾಕಿ ಮಿಕ್ಸ್ ಮಾಡಿ ಪ್ಯಾಕ್ ಮಾಡಿ. ಏಕೆಂದರೆ ತುಂಬ ಬಿಸಿಲಿದ್ದಾಗ ಮಧ್ಯಾಹ್ನದಷ್ಟರಲ್ಲಿ ಹುಳಿ ಬಂದುಬಿಟ್ಟಿರುತ್ತೆ ಮೊಸರು. ಸೊ ಹಾಗಾಗಿ ಸ್ವಲ್ಪ ಹಾಲು ಮಿಕ್ಸ್ ಮಾಡಿದ್ರೆ ಬ್ಯಾಲೆನ್ಸ್ ಆಗಿರುತ್ತೆ. ಕೊನೆಯದಾಗಿ ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಮೊಸರನ್ನಕ್ಕೆ ಜಾಸ್ತಿ ಉಪ್ಪು ಹಿಡಿಸೋದಿಲ್ಲ, ಕ್ವಾಂಟಿಟಿ ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ಜಾಸ್ತಿ ಉಪ್ಪು ಹಾಕ್ಬಿಟ್ರೆ ಉಪ್ಪು ಉಪ್ಪು ಥರ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ ಆವಾಗ. ಸೊ ನೋಡಿ, ಫೈನಲ್ ಆಗಿ ಇವಾಗ ಮೊಸರನ್ನೂ ರೆಡಿ ಆಯಿತು. ಜೊತೆಗೆ ಇದಕ್ಕೆ ಕಾಂಬಿನೇಷನ್ ಆಗಿ ಆಲೂಗೆಡ್ಡೆ ಫ್ರೈ ಸಹ ರೆಡಿ ಆಯಿತು. ನಾನು ಇವೆರಡರ ಕಾಂಬಿನೇಷನ್ ಆ್ಯಕ್ಚುಲಿ ಫಸ್ಟ್ ಟೈಮ್ ಮಾಡಿದ್ದು. ಈಗೆಲ್ಲ ಸೋಷಿಯಲ್ ನೆಟ್ವರ್ಕಿಂಗಲ್ಲಿ ಸ್ವಲ್ಪ ಜಾಸ್ತಿ ಟ್ರೆಂಡಿಂಗಲ್ಲಿತ್ತು ಮೊಸರನ್ನದ ಜೊತೆ ಈ ರೀತಿ ಪೊಟ್ಯಾಟೊ ಫ್ರೈ. ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ಮಾಡಿದೆ. ಬಟ್ ಫೈನಲ್ ಆಗಿ ಎರಡನ್ನೂ ಜೊತೆಗೆ ತಿಂದಾಗ ಸಖತ್ ಟೇಸ್ಟ್ ಕೊಡ್ತು, ತುಂಬಾ ಇಷ್ಟ ಆಯಿತು ನನಗೆ ಮಾತ್ರ. ನೀವು ಸಹ ಖಂಡಿತ ಟ್ರೈ ಮಾಡಿ. ಎಲ್ಲರ ಮನೆಯಲ್ಲೂ ಮಾಡೋದೇ ಮೊಸರನ್ನ. ಹಾಗೆ ನಾನು ಕುಕ್ಕಿಂಗ್ ವ್ಲಾಗ್ನೆಲ್ಲ ಮಾಡೋದ್ರಿಂದ ನಾನಿವತ್ತು ಏನು ಲಂಚಿಗೆ ಪ್ರಿಪೇರ್ ಮಾಡಿಕೊಂಡೆ ಅನ್ನೋದನ್ನು ನಾನಿಲ್ಲಿ ತೋರಿಸಿದ್ದೀನಿ. ರಾಜಮುಡಿ ರೈಸನ್ನು ಸಹ ಆರೋಗ್ಯಕ್ಕೆ ಬಹಳ ಒಳ್ಳೆಯದು, ದೇಹಕ್ಕೆ ತಂಪು. ಸೊ ಹಾಗಾಗಿ ನಾನಿಲ್ಲಿ ಮೊಸರನ್ನಕ್ಕೆ ರಾಜಮುಡಿ ರೈಸನ್ನೇ ಯೂಸ್ ಮಾಡಿದ್ದೀನಿ. ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾಯಿದ್ರಿ, ಹೇಗೆ ಕುಕ್ ಮಾಡ್ತೀರಾ ರಾಜಮುಡಿ ರೈಸ್ನ ತೋರಿಸಿ, ನೀವು ಎಲ್ಲಿ ತೊಗೋತೀರಾ ಅಂತ. ನಾನು ಆ್ಯಕ್ಚುಲಿ ಇಲ್ಲಿ ಹಳ್ಳಿಗಳ ಕಡೆ ಎಲ್ಲ ರೈಸ್ ಮಿಲ್ ಇರುತ್ತಲ್ಲ, ಅಲ್ಲಿಂದನೇ ತರಿಸ್ಬಿಡ್ತೀನಿ ರಾಜಮುಡಿ ರೈಸು. ಇಲ್ಲಿ ಅಂಗಡಿಗಳಲ್ಲಿ ಸಿಟಿಲೆಲ್ಲ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಹಾಗಾಗಿ ಮೊಸರನ್ನ ಅಂತೂ ತುಂಬಾ ಚೆನ್ನಾಗಿತ್ತು. ಮೊಸರು ಚೆನ್ನಾಗಿದ್ದರೆ ಮೊಸರನ್ನ ಯೂಶ್ವಲಿ ಚೆನ್ನಾಗೇ ಚೆನ್ನಾಗಾಗುತ್ತೆ, ಹಾಲು ಎಲ್ಲ ಹಾಕಿರ್ತೀವಲ್ವ. ಆಲೂಗೆಡ್ಡೆ ಫ್ರೈಯೂ ಅಷ್ಟೇ ಸಾಫ್ಟಾಗಿ, ಆಲೂಗೆಡ್ಡೆ ಒಳಗಡೆಯಿಂದ ಸಾಫ್ಟಾಗಿ ಹೊರಗಡೆ ಕ್ರಿಸ್ಪಾಗಿ ಸಖತ್ತಾಗಿತ್ತು. ಎರಡನ್ನೂ ಜೊತೆಗೆ ಕಾಂಬಿನೇಷನ್ ತಿಂದಾಗ್ಲಂತೂ ಸೂಪರ್ ಅಂತ ಅನ್ನಿಸ್ತು ನನಗೆ.